Hi, welcome back to new vlog. ಇವತ್ತಿನ ವ್ಲಾಗಲ್ಲಿ ಒಂದು ಹೋಮ್ ರೆಮಿಡೀಸ್ ಮಾಡ್ತಿದ್ದೇನೆ. ಏನಂತ ಹೇಳಿದರೆ, ಒಬ್ಬರು ಕಮೆಂಟ್ ಮಾಡಿದ್ರಿ, ಲಿಪ್ ಕಪ್ಪಾಗೋದಕ್ಕೆ ಏನಾದರೂ ಮನೆಮದ್ದು ಇದೆಯಾ ಅಂತ. ಸೊ ಹಾಗಾಗಿ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಬಳಸ್ಕೊಂಡು ಯಾವ ರೀತಿಯಲ್ಲಿ ಕಪ್ಪಾಗಿರುವಂತಹ ಲಿಪ್ಪನ್ನು ಪಿಂಕ್ಗೆ ಕನ್ವರ್ಟ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಎಸ್, ಒಟ್ಟು 4 ಮನೆ ಮದ್ದು ಇದೆ, ಓಕೆನಾ? ಅದರಲ್ಲಿ 2 ಮನೆ ಮದ್ದು ಮಾತ್ರ ನಾನು ಮಾಡಿ ತೋರಿಸ್ತೇನೆ, ಮತ್ತೆರಡು ಮದ್ದು ನಾನು ಜಸ್ಟ್ ಹೇಳ್ತೇನೆ, ಅದನ್ನು ನಿಮಗೆ ಮಾಡ್ಬೋದು. ಅದು ನನ್ನ ತಾಯಿ ಹೇಳಿರುವಂಥ ಮನೆ ಮದ್ದು. ಇದು ನಾನು ಎಲ್ಲ ಸರ್ಚ್ ಮಾಡಿ, ಎಲ್ಲ ಯೂಟ್ಯೂಬಲ್ಲಿ ಅದರ ಇದರಲ್ಲಿ ನೋಡಿ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿದ ನಂತರ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಒಂದೆರಡು ಸಲ ನಾನೇ ಬಳಸ್ಕೊಂಡೆ, ಸೊ ನನಗೆ ಚೆನ್ನಾಗಿ ರಿಸಲ್ಟ್ ಇತ್ತು. ಸೊ ಹಾಗಾಗಿ ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೇನೆ. ಮತ್ತು ನನ್ನ ತಾಯಿ ಹೇಳಿದಂಥ 2 ಮನೆ ಮದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ, ಓಕೆನಾ? ಸೊ ಈಗ ನಾನು ಒಂದು ನೋಡಿ ಇದು ಹೇಗೆ ಮಾಡೋದು ಅಂತ ಜಸ್ಟ್ ವಿಡಿಯೋ ಇದೆ, ನೋಡ್ಕೊಂಡು ಬನ್ನಿ.
ಫಸ್ಟಿಗೆ ಒಂದು ನೀಟಾಗಿ ತೊಳೆದಿಟ್ಟುಕೊಂಡಿರುವಂತಹ ಒಂದು ಬೌಲನ್ನು ತಗೊಳ್ಳಿ, ಅದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡಿ. ಸೊ ಸಕ್ಕರೆ ನಿಮ್ಮ ಒಂದು ತುಟಿಗೆ ತುಂಬ ತುಂಬ ಒಳ್ಳೆಯದು. ನೆಕ್ಸ್ಟ್ ನಾನಿದಕ್ಕೆ ಜೇನುತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನ್ಯಾಚುರಲ್ ಆಗಿ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ನನಗೆ ನ್ಯಾಚುರಲ್ ಇದು ಸಿಗಲಿಲ್ಲ, ಹಾಗಾಗಿ ನಾನು ಪತಂಜಲಿ ಅವರ ಜೇನುತುಪ್ಪವನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದು ಕೂಡ ನಿಮಗೆ 1 ಸ್ಪೂನ್ನಷ್ಟು ತಗೊಳ್ಳಿ. ನಿಮಗೆ ಕಡಿಮೆ ಕೂಡ ತಗೊಳ್ಬೋದು. ನಾನು ನಿಮಗೆ ಕರೆಕ್ಟಾಗಿ ಮೆಷರ್ಮೆಂಟ್ ಇರಲಿ ಅನ್ನೋ ಕಾರಣಕ್ಕಾಗಿ ಈ ಥರ ಹೇಳ್ತಿದ್ದೇನೆ. ಮತ್ತು ಮಿಲ್ಲಿಂದ ತಂದಂತಹ ಕೊಕೊನಟ್ ಆಯಿಲನ್ನು, ಪ್ಯೂರ್ ಕೊಕೊನಟ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೇನೆ. ಶಾಪಿಂದ ತಂದದನ್ನು ಹಾಕಬೇಡಿ, ಕೆಮಿಕಲ್ ಖಂಡಿತ ಇರುತ್ತೆ. ಸೊ ಪ್ಯೂರ್ ಕೊಕೊನಟ್ ಆಯಿಲನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ.
ಎಸ್, ಹೇಗೆ ಮಾಡೋದು ಅಂತ ಆಲ್ರೆಡಿ ನೋಡ್ಕೊಂಡು ಬಂದ್ರಿ. ಸೊ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ಜಸ್ಟ್ ಹೇಳ್ತೇನೆ. ಇದು ಆಲ್ಮೋಸ್ಟ್ ತೆಂಗಿನ ಎಣ್ಣೆ ಮತ್ತು ಜೇನುತುಪ್ಪ ತುಟಿಗೆ ತುಂಬ ಒಳ್ಳೆಯದು. ಒಂದು ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ, ಆಯಿತಾ? ಈ ಥರ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಉಂಟಲ್ಲ, ಇದು ಸಕ್ಕರೆ ಉಂಟಲ್ಲ, ಅದೊಂಥರ ಸ್ಕ್ರಬ್ಬಿಗೆ ಹೆಲ್ಪ್ ಆಗ್ತದೆ. ಈ ಥರ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ತುಟಿ ಒಣಗಿರ್ತದೆ ನೋಡಿ, ಸೊ ಅದೆಲ್ಲ ನಿಮಗೆ ರಿಮೂವ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಚಳಿಗಾಲದಲ್ಲೆಲ್ಲ ತುಟಿ ಒಣಗಿರುತ್ತೆ ಮತ್ತು ಸೀಳು ಬಿಡೋದೆಲ್ಲ ಆ ಥರ ಇರ್ತದಲ್ವಾ, ಸೊ ಅದಕ್ಕೆಲ್ಲ ತುಂಬ ಒಳ್ಳೆಯದಿದು.
ನಿಮ್ಗೆ ಎಷ್ಟು ಹೊತ್ತು ಟೈಮ್ ಸಿಗ್ತದೆ ಅಷ್ಟು ಹೊತ್ತು ಮಾಡುವ. ಒಂದು ಜಾಸ್ತಿ ಅಂತ ಹೇಳಿದ್ರೆ 5 ಮಿನಿಟ್ಸ್ ಈ ಥರ ಸ್ಕ್ರಬ್ ಮಾಡ್ಕೊಳ್ಬೋದು. ಎಸ್, ಈ ಥರ ಒಂದು ನಿಮಗೆ ಟೈಮ್ ಸಿಕ್ಕಾಗೆಲ್ಲ ಈ ಥರ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಇದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಪಿಂಕ್ ಲಿಪ್ಸಿಗೆ ತುಂಬ ಕನ್ವರ್ಟ್ ಮಾಡುತ್ತೆ. ಮತ್ತೇನು ಗೊತ್ತಾ, ಓಕೆ, ನನ್ನ ಇದು ಅಂದರೆ ಕೆಲವರಿಗೆ ಲಿಪ್ ಬಾಂಬ್ ಎಲ್ಲ ಯೂಸ್ ಮಾಡ್ತೀರಲ್ವಾ, ಅದರ ಬದಲು ಜಸ್ಟ್ ಜೇನುತುಪ್ಪವನ್ನು ಅಪ್ಲೈ ಮಾಡಿಕೊಂಡ್ರು ಕೂಡ ಲಿಪ್ ಬಾಂಬ್ನ ಇದು ಕೊಡ್ತದೆ ನೋಡಿ. ನಾನು ನಿಮಗೆ ತೋರಿಸ್ತೇನೆ. ಮತ್ತೆ ಬರೀ ಜೇನುತುಪ್ಪವನ್ನು ಅಪ್ಲೈ ಮಾಡ್ತೇನೆ. ನೀವು ಲಿಪ್ ಬಾಂಬ್ ನನಗೆ ಅದು ಕೆಮಿಕಲ್ ಇರ್ಬೋದು, ಸೊ ಹಾಗಾಗಿ ನಾನು ಬಳಸೋದಿಲ್ಲ ಅಂತಿದ್ರೆ ಜೇನುತುಪ್ಪವನ್ನು ಅಪ್ಲೈ ಮಾಡಿದರೆ ಸ್ವಲ್ಪ ಹೊತ್ತಿರುತ್ತೆ, ಬಟ್ ಆಗಾಗ ಅಪ್ಲೈ ಮಾಡ್ತಾ ಇರಬೇಕಾಗುತ್ತೆ. ಇದು ತುಂಬ ಒಳ್ಳೆಯದು ತುಟಿಗೆ, ಓಕೆನಾ? ಸೊ ನೆಕ್ಸ್ಟ್ ರೆಮಿಡೀಸನ್ನು ಹೇಳ್ತೇನೆ. ಇದನ್ನು ಈಗ ಹೇಗೆ ತೆಗೆಯೋದು ಅಂತ ಹೇಳಿದರೆ, ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರಲ್ಲಿ ತೆಗಿಬೋದು, ಅಥವಾ ನೀವು ವಾಶ್ ಮಾಡ್ಕೊಂಡು ಕೂಡ ಬರ್ಬೋದು, ಓಕೆನಾ? ಹಾಗೆ ಟಿಶ್ಯೂ ಪೇಪರ್ ಸಿಗಲಿಲ್ಲ, ಹಾಗಾಗಿ ನಾನು ಬಟ್ಟೆಯಲ್ಲೇ ಒರೆಸ್ಕೊಳ್ತಿದ್ದೇನೆ. ಬಾಯಿ ಎಲ್ಲ ಸಿಹಿ ಸಿಹಿ ಆಗ್ತಾ ಉಂಟು, ಯಾಕಂತ ಹೇಳಿದ್ರೆ ಸಕ್ಕರೆ ಇತ್ತಲ್ವ. ನೋಡ್ಬೋದು, ಸ್ವಲ್ಪ ಚೇಂಜಸ್ ಆಗಿದೆ ನೋಡಿ. ಈ ಥರ ಡೈಲಿ ಮಾಡಿದರೆ ತುಂಬ ಒಳ್ಳೆಯದು. ಒಂದು ವೇಳೆ ಡೈಲಿ ಆಗೋದಿಲ್ಲ, ಫ್ರೀ ಸಿಕ್ಕಾಗ ಈ ಥರ ಒಂದು 5 ನಿಮಿಷ ಟೈಮ್ ಕೊಡೋದಕ್ಕೆ ಏನಾಗಲಿಕ್ಕಿಲ್ಲ. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಕಪ್ಪಾಗಿರುವಂತಹ ಲಿಪ್ಸ್ ಪಿಂಕ್ಗೆ ಕನ್ವರ್ಟ್ ಆಗುತ್ತೆ. ಇನ್ನೊಂದು ರೆಮಿಡೀಸ್ ಇದೆ, ಅದು ಕೂಡ ಹೇಳ್ತೇನೆ ನಾನು ಏನು ಅಂತ. ಎಸ್, ಇನ್ನೊಂದು ರೆಮಿಡೀಸ್ ರೆಡಿ ಮಾಡ್ಕೊಂಡು ಬಂದಿದ್ದೇನೆ. ಇದನ್ನು ಹೇಗೆ ಮಾಡೋದು ಅಂತ ವಿಡಿಯೋ ಮಾಡ್ತೇನೆ, ಜಸ್ಟ್ ವಾಚ್.
ಎಸ್, ಇಲ್ಲೂ ಕೂಡ ನೀಟಾಗಿ ವಾಶ್ ಮಾಡಿ ಇಟ್ಟುಕೊಂಡಿರುವಂತಹ ಒಂದು ಬೌಲ್ ತಗೊಂಡಿದ್ದೇನೆ. ಬೌಲಿಗೆ 2 ಸ್ಪೂನ್ನಷ್ಟು ಹಾಲು ಹಾಕ್ತಾ ಇದ್ದೇನೆ. ಇದು ಪ್ಯಾಕೆಟ್ ಹಾಲಲ್ಲ, ದನದ ಹಾಲು. ಅಂದರೆ ಮನೆ ಹತ್ತಿರ ಮನೆಯಲ್ಲಿ ಸಿಕ್ಕಿದಂತಹ ದನದ ಹಾಲು 2 ಸ್ಪೂನ್ನಷ್ಟು ಹಾಕಿದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ಳಿ. ಅರಶಿನ ಪುಡಿಗಿಂತಲೂ ನೀವು ಹಸಿ ಅರಶಿನ ಇದ್ದರೆ ತುಂಬ ಒಳ್ಳೆಯದು. ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ಅರಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಅದರಲ್ಲೂ ಕೂಡ ಪ್ಯೂರಿಟಿಯನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಶುದ್ಧ ಅರಶಿನ ಹುಡಿ ಆದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಕಲ್ಲರಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಲಿಪ್ಗೆ ಅಪ್ಲೈ ಮಾಡ್ತಾ ಹೋಗಿ. ಒಂದು 5ರಿಂದ 10 ನಿಮಿಷ ಇದೇ ಥರ ಸ್ಕ್ರಬ್ ಮಾಡ್ತಾನೆ ಇರಿ. ತುಂಬ ಚೆನ್ನಾಗಿರುವಂಥ ರಿಸಲ್ಟ್ ಸಿಗುತ್ತೆ, ನಾನು ಆಗಲೇ ಹೇಳಿದಾಗೆ.
ಎಸ್, ಒಂದು ಹೇಳ್ತೇನೆ ನಾನು, ಈ ಅರಶಿನ ಯೂಸ್ ಮಾಡ್ತೀರಲ್ವಾ, ಕೆಮಿಕಲ್ ಇರುವಂಥದ್ದು ಯೂಸ್ ಮಾಡಬೇಡಿ. ಅಂದರೆ ಶಾಪಲ್ಲಿ ಸಿಗುವಂಥದ್ದು. ನಾನೀಗ ಶಾಪಲ್ಲಿ ಪ್ಯೂರ್ ಸಿಕ್ಕಿದ್ದನ್ನು ನಾನು ನಿಮಗೆ ತೋರಿಸಿರುವಂಥದ್ದು. ಇದನ್ನು ನೀವು ಅರಶಿನ ಕೊಂಡಿ ಸಿಗ್ತದೆ ನೋಡಿ, ಅರಶಿನ ಕಡ್ಡಿ. ಸೊ ಅದಾದರೆ ತುಂಬ ಒಳ್ಳೆಯದು. ಅದನ್ನು ಅರೆದು ಹಸಿ ಅರಶಿನ ಇದ್ದರೆ ಇನ್ನೂ ಒಳ್ಳೆಯದು, ಅದು ಲಿಪ್ಪಿಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲದಿದ್ದರೆ ನೀವು ಉಂಟಲ್ವಾ, ಶಾಪಲ್ಲಿ ತಗೊಂಡ್ರೆ ಅದು ಕಲ್ಲರಾಗಿ ಕನ್ವರ್ಟ್ ಆಗ್ತದೆ. ಸೊ ಹಾಗಾಗಿ ನಾನೊಂದು ಸಜೆಸ್ಟ್ ಮಾಡೋದು, ನೀವು ಒಂದು ವೇಳೆ ಈ ರೆಮಿಡೀಸನ್ನು ಟ್ರೈ ಮಾಡೋದಿದ್ದರೆ ನೀವು ಪ್ಯೂರ್ ಅರಶಿನ ಅಂದರೆ ಹಸಿ ಅರಶಿನವನ್ನು ತಗೊಳ್ಳಿ, ಓಕೆನಾ?
ಎಸ್, ಇದಾಯಿತು. ಈಗ ನಾನು ಇದನ್ನು ಕೂಡ ನಾನು ಒರೆಸ್ತಾ ಇದ್ದೇನೆ. ಎಸ್, ನಾನು ಹಾಗೆ ಹೇಳ್ಬೋದಿತ್ತು, ಬಟ್ ನಿಮಗೆ ಕೂಡ ನಾನು ಕೂಡ ಅಪ್ಲೈ ಮಾಡ್ತಿದ್ದೇನೆ ಅನ್ನುವಂಥ ಕಾರಣಕ್ಕೆ ನಾನು ವೀಡಿಯೋ ಮಾಡ್ತಿರೋದಷ್ಟೇ. ಈಗ ಕೆಲಸಕ್ಕೆ ಕೂಡ ಟೈಮ್ ಆಯಿತು, ಬೇಗ ಬೇಗ ವೀಡಿಯೋ ಮಾಡ್ತಿದ್ದೇನೆ. ಇನ್ನು 10 ನಿಮಿಷ ಇರೋದು ನನಗೆ ಕೆಲಸಕ್ಕೆ ಹೋಗಲಿಕ್ಕೆ. ರಪ್ಪ ಈ ವಿಡಿಯೋನ ಮಾಡಿ ಮುಗಿಸ್ಬೇಕು. ಎಸ್, ನೆಕ್ಸ್ಟ್ ಏನು ಅಂತ ಹೇಳ್ತೇನೆ. ಜಸ್ಟ್ ಎಸ್, ಮೂರನೇ ಮನೆ ಮದ್ದು ಏನು ಅಂತ ಹೇಳಿದರೆ ಗುಲಾಬಿ ಹೂವಿನ ಎಸಳು. ಇದು ನನಗೆ ಮಾತ್ರ ಪಿಂಕ್ ಗುಲಾಬಿ ಸಿಕ್ಕಿದೆ. ಪಿಂಕ್ ಆದರೆ ತುಂಬ ಒಳ್ಳೆಯದು. ಇಲ್ಲ ನನ್ನ ಪಿಂಕ್ ಗುಲಾಬಿ ಇಲ್ಲ, ರೆಡ್ ಕಲರ್ ಗುಲಾಬಿ ಇದೆ ಅಂತ ಹೇಳಿದರೆ ಅದು ಕೂಡ ಓಕೆ. ಸೊ ಆ ಒಂದು ಗುಲಾಬಿಯ ಎಸಳನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ನೀವು ಒಂದು ಹಾಲು ಅಥವಾ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನು ಗ್ರೈಂಡ್ ಮಾಡಿ ಲಿಪ್ಗೆ ಹಚ್ಕೊಂಡು ಒಂದು 5 ಟು 10 ಮಿನಿಟ್ಸ್ ಆದ ನಂತರ ಅದನ್ನು ರಿಮೂವ್ ಮಾಡಿದರೆ ಒಳ್ಳೆ ಚೆನ್ನಾಗಿರುವಂತಹ ರಿಸಲ್ಟ್ ಸಿಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇದನ್ನು ತಾಯಿ ಹೇಳಿರುವಂತಹ ಮನೆಮದ್ದು. ಮತ್ತು ಕೆಲವರು ಬೀಟ್ರೋಟ್ ಅದನ್ನೆಲ್ಲ ಮಾಡ್ತಾರೆ. ಸೊ ಅದು ಕೂಡ ನಿಮಗೆ ಟೈಮ್ ಸಿಕ್ಕರೆ ಮಾಡ್ಬೋದು. ಬೀಟ್ರೋಟಿಗೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸಿ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಆ ನಂತರ ಅದನ್ನು ಲಿಪ್ಪಿಗೆ ಹಾಕ್ಕೊಳ್ಬೋದು. ಅದಕ್ಕೆ ನೀವು ಜೇನುತುಪ್ಪ ಕೂಡ ಸೇರಿಸ್ಕೊಳ್ಬೋದು. ಮತ್ತೊಂದು, ಮೊದಲಿನ ಕಾಲದಲ್ಲಿ ಈ ಥರ ಮಾಡ್ತಾ ಇದ್ರಂತೆ ಲಿಪ್ ಕಪ್ಪಾದದಕ್ಕೆ. ಏನು ಅಂತ ಹೇಳಿದ್ರೆ, ಎಲೆ ಅಡಿಕೆ ಉಂಟಲ್ವಾ, ಎಲೆ ಅಡಿಕೆ, ಸಾರಿ ಅಡಿಕೆ ಅಲ್ಲ, ವೀಳ್ಯದೆಲೆ ಉಂಟಲ್ವಾ. ಸೊ ವೀಳ್ಯದೆಲೆಯನ್ನು ಹಾಗೆ ಅದನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ಸ್ವಲ್ಪ ಒಣಗಿಸಿ ಆನಂತರ ಲಿಪ್ಗೆ ಈ ಥರ ಸ್ಕ್ರಬ್ ಮಾಡಬೇಕಂತೆ. ಜಸ್ಟ್ ಎಲೆಯಲ್ಲಿ ಸ್ಕ್ರಬ್ ಮಾಡಬೇಕಂತೆ. ಆಗ ಕೂಡ ನಿಮಗೆ ಅದರಲ್ಲಿ ಚೆನ್ನಾಗಿ ರಿಸಲ್ಟ್ ಸಿಗ್ತದೆ ಅಂತ ನನ್ನ ತಾಯಿ ಹೇಳಿದರು. ಮೊದಲು ಅದೇ ಥರ ಮಾಡ್ತಿದ್ರಂತೆ ಲಿಪ್ ಕಪ್ಪಾದದಕ್ಕೆ. ಸೊ ಇಷ್ಟು ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ. ಎಸ್, ಆದಷ್ಟು ಆದಷ್ಟು ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆ ಯಾವುದಾದ್ರೂ ಈ ಥರದ ಮನೆ ಮದ್ದು ಬೇಕು ಅಂತ ಹೇಳಿದರೆ ಜಸ್ಟ್ ಕಮೆಂಟ್ ಮಾಡಿ. ನಾನು ಖಂಡಿತ ಟ್ರೈ ಮಾಡ್ತೇನೆ. ಒಬ್ಬರು ಕಮೆಂಟ್ ಮಾಡಿದ್ರು ಕೂಡ ನಾನು ಖಂಡಿತ ಟ್ರೈ ಮಾಡ್ತೇನೆ ಅಂತ ಹೇಳ್ತಾ ನಾಳೆ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್, ಟೇಕ್ ಕೇರ್.